ಬಹಳಷ್ಟು ಜನ ತಿಳಿದೋ ತಿಳಿಯದೆಯೋ ಅನೇಕ ಅನೇಕ ತಪ್ಪುಗಳು ಮಾಡ್ತಾನೆ ಇರ್ತಾರೆ. ಕೆಲವು ಗೊತ್ತಿದ್ದು ಮಾಡ್ತಾರೆ, ಕೆಲವು ಗೊತ್ತಿರಲಾರ್ದೆ ಮಾಡ್ತಾರೆ. ಹೀಗೆ ಮಾಡುವ ತಪ್ಪುಗಳಿಂದಲೇ ನಮ್ಮ ದಿನನಿತ್ಯದ ಜೀವನದಲ್ಲಿ ಕಷ್ಟಗಳನ್ನ ನಾವು ಕೋರಿಕೊಂಡುಕೊಂಡು ಬಂದಂತೆ ಇರುತ್ತದೆ. ಇನ್ನು ಈ ugadi ಹಬ್ಬದ ದಿನ ನಾವು ಕೆಲವು ತಪ್ಪುಗಳನ್ನ ಮಾಡಲೇ ಹೋಗಬಾರದು. ಅದು ಏನು ಎನ್ನುವುದನ್ನ ಈಗ ನೋಡೋಣ. ಸಾಮಾನ್ಯವಾಗಿ ugadi ಅಂದರೆ ಸಡಗರ ಸಂಭ್ರಮದ ಯುಗದ ಆದಿ, ಅಂದ್ರೆ ಹೊಸ ಸಂವತ್ಸರ ವಿಕಾರಿನಾಮ ಸಂವತ್ಸರವನ್ನ ಸ್ವಾಗತಿಸುತ್ತಿದ್ದೇವೆ. ಈ ವಿಕಾರಿನಾಮ ಸಂವತ್ಸರವನ್ನ ಸ್ವಾಗತಿಸುವಾಗ ನಾವು ಈ 5 ಚಟಗಳನ್ನ ಅಂದ್ರೆ ಈ 5 ಕೆಟ್ಟ ಕೆಲಸಗಳನ್ನ ಬಿಡಬೇಕು. ಅಪ್ಪಿತಪ್ಪಿ ಕೂಡ ಇವುಗಳನ್ನ ಮನಸ್ಸಿನಲ್ಲಿ ತಂದುಕೊಳ್ಳಬಾರದು, ಆಚರಿಸಲು ಬಾರದು. ಆ ಕೆಲಸಗಳು ಯಾವುವು, ಯಾಕೆ ಆಚರಿಸಬಾರದು ಎನ್ನುವುದನ್ನು ನೋಡೋಣ. ಮೊದಲನೇದ್ದು, ನಿಮ್ಮ ಸಂಪಾದನೆ ಮಾತ್ರ ನಿಮಗಿರಲಿ, ಬೇರೆಯವರ ಸಂಪಾದನೆ ಬಗ್ಗೆ ನೀವು ಕೊಂಕು ನುಡಿಯುವುದು ಬೇಡ. ಇನ್ನು ಬೇರೆಯವರ ಹಣದ ಮೇಲೆ ಆಸೆ ಪಡುವುದು ಬೇಡ. ಇವರು ಬೇರೆಯವರು ನಮಗೆ ಇದು ಕೊಡಲಿ ಎಂದು ದುರಾಸೆ ಒಟ್ಟಾಗಿ ಬೇಡ. ಹೀಗೆ ಬೇರೆಯವರ ಹಣದ ಮೇಲೆ ನಿಮ್ಮ ದೃಷ್ಟಿ ಇಟ್ಟರೆ ದುರದೃಷ್ಟ ಕಾಡುವುದೇ ಅಲ್ಲದೆ ದಾರಿದ್ರ್ಯ ಹಿಂದೆ ಹತ್ತುತ್ತೆ. ನಿಮ್ಮ ಸಂಪಾದನೆ ನಿಮಗೆ ಇದ್ರೆ ಸಾಕು ನಿಮ್ಮ ಹೊಟ್ಟೆ ತುಂಬಲು. ಆದ್ದರಿಂದ ಬೇರೆಯವರ ಆಸ್ತಿ ಅಂತಸ್ತು ಹಣದ ಮೇಲೆ ಕಣ್ಣು ಬೇಡ, ಆಸೆ ಪಡುವುದು ಕೂಡ ಬೇಡ. ಇನ್ನು ಎರಡನೇದ್ದು, ಬೇರೆಯವರೊಂದಿಗೆ ನಿಮ್ಮ ಹಾಸಿಗೆಯನ್ನ ಅಂದ್ರೆ ನಿಮ್ಮ ಬೆಡ್ ಅನ್ನ ಶೇರ್ ಮಾಡಿಕೊಳ್ಳಬೇಡಿ. ಇದರಿಂದ ನಿಮ್ಮಿಬ್ಬರ ನಡುವೆ ಜಗಳಗಳು ಕಾದಿವೆ ಎಂದು ಅರ್ಥ. ಇನ್ನು ಮೂರನೇದ್ದು, ನಿಮ್ಮ ವಾಚ್ ಅನ್ನ ಬೇರೆಯವರಿಗೆ ಕೊಡಬೇಡಿ, ಬೇರೆಯವರ ವಾಚ್ ನೀವು ತೆಗೆದುಕೊಳ್ಳಬೇಡಿ. ಇದರಿಂದ ಕೂಡ ದಾರಿದ್ರ್ಯ ಸುತ್ತುತ್ತದೆ. ಹಾಗೆಯೇ ಇನ್ನು ನಾಲ್ಕನೇದ್ದು, ನೀವು ಬೇರೆಯವರ ಬಟ್ಟೆಗಳನ್ನ ಹಾಕಿಕೊಳ್ಳಬೇಡಿ, ಅವರು ನಿಮ್ಮ ಬಟ್ಟೆ ಹಾಕಿಕೊಳ್ಳೋದು ಕೂಡ ಅಷ್ಟು ಕ್ಷೇಮಕರವಲ್ಲ. ಇದರಿಂದ ಕೆಟ್ಟದ್ದಾಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಇದರಿಂದ ನೆಗೆಟಿವ್ ಎನರ್ಜಿ ಉಂಟಾಗಿ ದುಷ್ಪರಿಣಾಮಗಳು ಉಂಟಾಗುತ್ತವೆ. ಪಾರ್ಟಿ, ಮದುವೆ, ಹಬ್ಬ, ಹುಣ್ಣಿಮೆ ಎಂದು ಬೇರೆಯವರ ವಸ್ತ್ರಗಳನ್ನು ಧರಿಸುವುದು ಕ್ಷೇಮಕರವಲ್ಲ. ಹೀಗೆ ಅಂದು ನೀವು ಅಂದ್ರೆ ಮುಖ್ಯವಾಗಿ ಐದನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ಮುಖ್ಯವಾಗಿ ಹಬ್ಬದ ದಿನ ಯಾರೊಂದಿಗೂ ವೈಮನಸ್ಸು ಮಾಡಿಕೊಳ್ಳಬೇಡಿ. ಎಲ್ಲರೊಂದಿಗೆ ನಗುನಗುತ್ತಾ ಹಬ್ಬವನ್ನ ಆಚರಿಸಿ. ಹೀಗೆ ಮಾಡಿದಲ್ಲಿ ನೀವು ಧನವಂತರಾಗೋದಲ್ಲದೆ ಮನೆಯಲ್ಲಿ ಶಾಂತಿ ನೆಮ್ಮದಿ ಉಂಟಾಗುತ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.